ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಎಲ್ಲರೂ ಅಂದ್ಕೊಂಡಾಗೆ ಇಲ್ಲಿ ಮದುವೆ ಸಂಭ್ರಮಕ್ಕೆ ಬಂದಿದ್ದಾರೆ ವೈಷ್ಣವ್ ಹಾಗೆ ಲಕ್ಷ್ಮಿ. ಹಾಗಿದ್ರೆ ವೈಷ್ಣವೇನು ಮದುವೆಗೆ ಬಂದರು, ಕೇವಲ ವೈಷ್ಣವ್ ಮಾತ್ರ ಬಂದ್ರ, ಲಕ್ಷ್ಮಿ ಕೂಡ ಜೊತೆಯಾಗಿ ಬಂದ್ರ. ಇದೆಲ್ಲದರ ನಡುವೆ ತಾಂಡವನ ತಾಂಡವ ರೂಪ ತೋರಿಸೋದಕ್ಕೆ ಶುರು ಮಾಡಿಕೊಂಡೇ ಬಿಟ್ರಿ ನೀ ತಾಂಡವವರು. ಹಾಗಿದ್ರೆ ಏನಾಯ್ತಪ್ಪ, ಮದುವೆ ಮನೆಗೆ ಮದುವೆ ನಿಲ್ಸೋಕೆ ನುಗ್ಬಿಟ್ಟಿದ್ದಾರೆ ತಾಂಡವ್. ಹಾಗಿದ್ರೆ ತಾಂಡವನ್ನ ಹದ ಕಟ್ಟೋಕೆ ಬಂದ್ರಪ್ಪ ವೈಷ್ಣವ್. ಏನಾಯ್ತು ಇದೆಲ್ಲದರ ನಡುವೆ ಭಾಗ್ಯಗೆ ಕ್ಲೀನ್ ಬೋಲ್ಡ್ ಆಗಿಬಿಟ್ರು ಆದೀಶ್ವರಿ. ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೇಶ್ವರ್ ಮದುವೆ ನಿಲ್ಲಿಸಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾರೆ. ಅಲ್ಟಿಮೇಟ್ ಆಗಿ ಆ ಒಂದು ರೂಟ್ ಕಾಸನ್ನೇ ಕಟ್ ಮಾಡೋಕೆ ಅಂತ ಕೃಷ್ಣನ್ಗೆ ಒಂದು ನಯಾ ಪೈಸೆ ಆಸ್ತಿ ಕೂಡ ಬರೆಯೋದಿಲ್ಲ. ಬಟ್ ಆದರೂ ಕೂಡ ಇಲ್ಲಿ ಭಾಗ್ಯ ಮದುವೆ ಮಾಡೋದನ್ನು ನಿಲ್ಲಿಸೋದಿಲ್ಲ, ನನ್ನ ಮನೆಯಲ್ಲೇ ಆಶ್ರಯ ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ. ಫೈನಲಿ ಆದೀಶ್ವರ್ ತುಂಬಾ ಕನ್ಫ್ಯೂಷನ್ ಸ್ಟೇಟಸಲ್ಲಿ ಇದ್ದಾರೆ. ಫೈನಲಿ ಮದುವೆ ದಿನ ಬಂದದ್ದಾಯಿತು, ಮದುವೆ ಸಂಭ್ರಮ ಶುರುವಾಗಿದೆ. ಎಲ್ಲರೂ ಕೂಡ ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇತ್ತ ಕಡೆ ಪೂಜಾ ಫ್ಯಾಮಿಲಿ ಎಲ್ಲರೂ ಕೂಡ ಆಲ್ರೆಡಿ ಮದುವೆ ನಡೀತಿರೋ ಪ್ಲೇಸ್ಗೆ ಬಂದಿದ್ರೆ, ಅತ್ತ ಕಡೆ ಕನಿಕಾ ಕಾಮತ್ ಅವರ ಫ್ಯಾಮಿಲಿ ಕೂಡ ಮದುವೆಗೆ ಎಂಟ್ರಿ ಆಗ್ತದೆ. ಇದರ ಜೊತೆಗೆ ಆ ಒಂದು ಮದುವೆ ಸಂಭ್ರಮದಲ್ಲಿ ಭಾಗ್ಯ ಮತ್ತು ಕುಸುಮ ಅವರು ಏನೇನು ಅರೇಂಜ್ಮೆಂಟ್ ಮಾಡ್ಕೋಬೇಕು ಎಲ್ಲ ಕೂಡ ಮಾಡ್ಕೋತಿದ್ದಾರೆ. ಆ ಕಡೆ ಪೂಜಾ ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಬರೋ ಪೂಜೆ ನಡಿಬೇಕಾದ್ರೆ ನೀನು ಬರಬಾರ್ದು ಅಮ್ಮ ಅಂತ ಹೇಳಿ ಪೂಜಾಗೆ ಕ ಕುಸುಮ ಅವರು ಹೇಳ್ತಿದ್ದಾರೆ. ಆದರೆ ಇಲ್ಲಿ ಪೂಜಾಗೆ ಮಾತ್ರ ಕಿಶನ್ ನೋಡುವ ಆಸೆ. ಇಲ್ಲಿ ಸುಂದ್ರಿ ಅವರು ರೇಗಿಸ್ತಿದ್ದಾರೆ, ನೋಡಮ್ಮ ಪೂಜಾ ಮದುವೆ ಮುಗಿಯೋ ತನಕ ನಿನ್ನ ಗಂಡ ನೋಡ್ಬೇಡ, ಆಮೇಲೆ ನಿನ್ನ ಗಂಡನ ಜೊತೆನೇ ಇರ್ತೀಯಲ್ಲ ಅಂತ ಕೂಡ ರೇಗಿಸ್ತಿದ್ದಾರೆ. ಆದರೆ ಎಲ್ಲದರ ನಡುವೆ ಮಕ್ಕಳಂತೂ ತುಂಬ ಮುದ್ದು ಮುದ್ದಾಗಿ ರೆಡಿ ಆಗಿದ್ದಾರೆ. ಆದರೆ ಭಾಗ್ಯಗೆ ಎಲ್ಲ ಒಂದು ರೀತಿ ಖುಷಿ ಸಂಭ್ರಮದಲ್ಲಿದ್ದರು, ತಂಗಿ ಮದುವೆ ಆಗ್ತಿದೆ ಅನ್ನೋ ಖುಷಿ ಇದ್ರು, ತಾನು ಮದುವೆ ಮಾಡ್ತಿಲ್ವಲ್ಲ ಅನ್ನೋ ನೋವು ಬೇಜಾರು ಆಕೆ ಮನಸ್ಸಲ್ಲಿ ಹಾಗೆ ಇದೆ. ಇದರ ನಡುವೆ ಕಾಮತ್ ಅವರು ಕಾರಲ್ಲಿ ಬರಬೇಕಿದ್ರೆ ಭಾಗ್ಯಗೆ ಕಾಲ್ ಮಾಡ್ತಾರೆ, ಎಲ್ಲ ವ್ಯವಸ್ಥೆ ಸರಿ ಇದೆಯಮ್ಮ, ಎಲ್ಲಿದ್ದೀರಾ ನೀವು, ಏನು ಎಂತು ಅಂತ. ಎಲ್ಲ ಕರೆಕ್ಟಾಗಿದೆ, ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ, ಎಲ್ಲ ಅಚ್ಚುಕಟ್ಟಾಗಿ ಆಗ್ತದೆ, ಏನೂ ಕೂಡ ಪ್ರಾಬ್ಲಮ್ ಎಲ್ಲ ಅಂದಾಗ ಏನಾದರೂ ಚೇಂಜಸ್ ಬೇಕು ಅಂದರೆ ಹೇಳಮ್ಮ ಅಂದಾಗ ಆ ರೀತಿ ಏನಿಲ್ಲ, ಎಲ್ಲ ಕರೆಕ್ಟಾಗಿದೆ ಅಂತ ಹೇಳ್ತಾರೆ. ಅಲ್ಲೂ ಕೂಡ ಭಾಗ್ಯಗೆ ನೋವಿರುತ್ತೆ, ಯಾಕಂದರೆ ಭಾಗ್ಯಗೆ ಈ ಮದುವೆನ ತಾನು ಮಾಡಿಸ್ಬೇಕು ಅನ್ನುವ ಆಸೆ ಇತ್ತು. ಆದರೆ ಮೀನಾಕ್ಷಿ ಕನಿಕಾ ಕುತಂತ್ರಕ್ಕೆ ಇವತ್ತು ಭಾಗ್ಯ ಮದುವೆ ಮಾಡು ಪ್ರತಿ ಕಾರ್ಯದಿಂದ ಕೂಡ ದೂರ ಇರಬೇಕಾಗಿರೋ ಸಮ ಸಂದರ್ಭ ಬಂದ್ಬಿಟ್ಟಿದೆ. ಯಾಕಂದರೆ ಎಲ್ಲ ಇವೆಂಟ್ ಮ್ಯಾನೇಜ್ಮೆಂಟ್ ಅವರೇ ಮಾಡ್ತಿದ್ದಾರೆ, ಭಾಗ್ಯನ ಒಂದಕ್ಕೂ ಕೂಡ ಇನ್ವಾಲ್ವ್ ಮಾಡ್ಕೋತಿಲ್ಲ, ಭಾಗ್ಯ ಹೇಳ್ತಕ್ಕಂಥ ಆ ಒಂದು ಸಜೆಷನ್ಸ್ನ ಕೂಡ ತಗೋತಿಲ್ಲ. ಹಾಗಾಗಿ ಇದು ತನ್ನಿಂದ ಆಗದಿರೋ ತನ್ನಿಂದ ಆಗ್ತಿಲ್ಲ ಅನ್ನೋ ಮದುವೆ ಅನ್ನೋ ರೀತಿ ಆಕೆಗೆ ಭಾಸವಾಗ್ತದೆ, ತುಂಬಾ ನೋವಾಗ್ತದೆ ಭಾಗ್ಯಗೆ. ಇದೆಲ್ಲದರ ನಡುವೆ ಹುಡುಗನ ಮನೆಯವ್ರ ಕಡೆಯವ್ರು ಬಂದೇ ಬಿಡ್ತಾರೆ. ಸುನಂದವ್ರು ಬಂದಿದೆ, ಭಾಗ್ಯ ಬಾರೆ ಹುಡುಗನ ಕಡೆಯವ್ರು ಬಂದರು ವರಪೂಜೆ ಮಾಡಬೇಕು ಅಂತ ಕರೀತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ವರಪೂಜೆಗೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೋತಾ ಇದ್ರೆ ಅತ್ತ ಕಡೆ ಕಾಮತ್ ಅವ್ರನ್ನ ಗುಂಡಣ್ಣ ಮತ್ತೆ ತನ್ವಿ ಇಬ್ರು ಕೂಡ ತಾತ ತಾತ ಅಂತ ಕರೀತಿರ್ತಾರೆ. ನಾನು ಏನಂತ ಕರೀರಿ ಅಂದ್ರೆ ತಾತ ಅಂತ ಕರೀರಿ ಅಂದ. ನನ್ನ ಯಾಕೆ ತಾತ ಅಂತ ಕರೀತಿದ್ರ? ನನ್ನಂತಲ್ಲ ತಾತ ಅಂತ ಕರೆಯೋ ಹಾಗಿಲ್ಲ ಅಂದಾಗ ನಿಮಗೆ ನಮ್ಮ ತಾತನ ಏಜ್ ಅಲ್ವಾ, ಅದಕ್ಕೋಸ್ಕರ ಕರೀತಿದ್ದೀವಿ ಅಂತ ಮಕ್ಕಳು ಹೇಳ್ತಾರೆ. ಆದರೆ ಇಲ್ಲ, ನನ್ನನ್ನು ಹಾಗೆಲ್ಲ ಕರೆಯೋ ಕೂಡ್ದು ಅಂತ ಹೇಳಿದಾಗ ಹೇಗೆ ತಾತ ಕರೆಯೋಕ್ಕಾಗುತ್ತೆ ಬ್ರೋ ಅಂತ ನಿಮ್ಮನ್ನು ಕರೆಯೋಕ್ಕಾಗತ್ತಾ? ಸರಿ ಆಯಿತು, ನಮ್ಮ ಹತ್ರ ಒಂದು ಐಡಿಯಾ ಇದೆ, ಬ್ರೋ ತಾತ ಅಂದರೆ ಕರೆದ್ರೆ ಹೇಗಿರುತ್ತೆ ಅಂದಾಗ ಹಾಗಾದರೆ ಬಿಡಿ ಬ್ರೋ ಅಂತ ಬಂತಲ್ಲ, ನನಗೆ ತುಂಬಾ ಖುಷಿ ಅಂತ ಹೇಳಿ ಕಾಮತ್ ಅವರು ಹೇಳ್ತಾರೆ. ನಂತರ ಅಲ್ಲಿ ಭಾಗ್ಯ ಮತ್ತೆ ಕುಸುಮ ಅವರು ಇಬ್ರು ಕೂಡ ಅವ್ರದ್ದೇ ತಟ್ಟೆಲಿ ಎಲ್ಲ ರೀತಿಯ ವರಪೂಜೆಗೆ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಿದ್ರೆ ಇವೆಂಟ್ ಮ್ಯಾನೇಜರ್ ಬಂದಿದ್ದ, ಯಾವುದೇ ಕಾರಣಕ್ಕೂ ಇದನ್ನ ತಗೊಂಡು ಹೋಗಬೇಡಿ ಮೇಡಮ್, ಇದು ಅವರ ಸ್ಟ್ಯಾಂಡರ್ಡ್ಗೆ ಮ್ಯಾಚ್ ಆಗೋದಿಲ್ಲ, ಹೇಗೆ ಕಾಣಿಸುತ್ತೆ ಗೊತ್ತಾ ನಿಜವಾಗ್ಲೂ. ಆಮೇಲೆ ಮೀನಾಕ್ಷಿ ಮೇಡಮ್ ನಮ್ಮನ್ನು ಬೈತಾರೆ, ಇದಕ್ಕೇನೇ ಇದ್ರೂ ಕೂಡ ಬೆಳ್ಳಿ ತಟ್ಟೆನೇ ಸರಿ, ಅದನ್ನು ತಗೊಂಡು ಹೋಗಿ ಅಂತ ಹೇಳ್ತಾರೆ. ಇಲ್ಲ ಎಷ್ಟು ಅಂತ ನೋಡೋದು, ನಿನ್ನೆಯಿಂದ ನೋಡ್ತಾ ಇದ್ದೀನಿ ನಿನ್ನ ನಿಂದ ಅತಿ ಆಯಿತು, ನಾವು ಏನು ಮಾಡ್ತೀವಿ ಅಂದರೂ ಮಾಡೋಕೆ ಬಿಡ್ತಿಲ್ವಲ್ಲ ನೀನು ಅಂತ ಕುಸುಮ ಅವರು ರೇಗ್ತಿದ್ದಾರೆ. ಭಾಗ್ಯ ಕೂಡ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಈವೆಂಟ್ ಮ್ಯಾನೇಜರ್ ಅಂತೂ ನಂಗೆ ಅರ್ಥ ಆಗುತ್ತೆ, ನನ್ನ ಮಾತುಗಳು ನಿಮಗೆ ಹಾರ್ಶ್ ಅಂತ ಅನ್ನಿಸ್ಬೋದು, ಬಟ್ ಏನೂ ಮಾಡೋಕ್ಕಾಗಲ್ಲ, ಇದು ಯಾವುದು ತುಂಬ ಚೆಂದ ಕಾಣಲ್ಲ, ಆಕ್ವರ್ಡ್ ಆಗಿ ಕಾಣುತ್ತೆ. ಪ್ಲೀಸ್ ಮೇಡಮ್, ಇದಕ್ಕೆ ಬೆಳ್ಳಿ ತಟ್ಟೆ ತರಿಸ್ತೀನಿ, ಅದನ್ನು ತೊಗೊಂಡು ಹೋಗಿ ಅಂತ ಹೇಳಿ ತಮ್ಮ ಹುಡುಗರ ಕಡೆಯಿಂದ ಅದನ್ನು ರೀಪ್ಲೇಸ್ ಮಾಡ್ತಾರೆ. ಈ ಕಡೆ ಕುಸುಮ ಅವ್ರಿಗೆ ಸಹಿಸೋಕೆ ಆಗ್ತಿರೋದಿಲ್ಲ, ಭಾಗ್ಯನೇ ಸುಮ್ಮನೆ ನಡೀರಿ ಅಂತ ಹೇಳಿ ಕರೆದುಕೊಂಡು ಹೋಗ್ಬಿಡ್ತಾರೆ. ನಂತರ ಅವರನ್ನು ಆರತಿ ತೆಗೆದು ಪಾದಪೂಜೆ ಮಾಡೋಕೆ ಭಾಗ್ಯ ಮುಂದಾದರೆ ಖನ್ ಕಿಶನ್ ಬೇಡ ಅಂತ ಬರ್ತಾರೆ. ಯಾಕೆ ಏನು ಅಂದಾಗ ಇವ್ರು ದೊಡ್ಡವರು, ನಾನು ಪಾದಪೂಜೆ ಮಾಡೋದು ಹೇಗೆ, ನಾನು ಎಲ್ಲನೂ ಕೂಡ ತೊಳ್ಕೊತೀನಿ ಅಂತ ಹೇಳ್ತಿದ್ರೆ ಕಿಶನ್ ಆ ರೀತಿ ಎಲ್ಲ ಮಾಡಬಾರ್ದು, ಸುಮ್ಮನೆ ಮಾಡಿಸ್ಕೊ ಅಂತ ಮೀನಾಕ್ಷಿ ಹೇಳ್ತಾರೆ. ಇತ್ತ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರು ಏನಪ್ಪ ನೀನು ಅಂತ ಹೇಳಿ ಅವರ ಪಾದಪೂಜೆಯನ್ನು ಕೂಡ ಮಾಡ್ತಾರೆ. ನಂತರ ಆರತಿ ತೆಗೆದು ಒಳಗಡೆ ಕರ್ಕೋತಾರೆ. ನಂತರ ಇತ್ತ ಕಡೆ ಮೀನಾಕ್ಷಿ ಕನಿಕಾ ಹೋಗ್ಬೇಕಾದ್ರೆ ಭಾಗ್ಯ ಅವ್ರ ಹತ್ರಕ್ಕೆ ಹೋಗ್ತಾರೆ. ಹೋಗಿದ್ದ ಮೇಡಮ್ ನಾನು ನಿಮ್ಮ ಜೊತೆ ಮಾತಾಡಬೇಕಿತ್ತು ಅಂದಾಗ ಏನು ಹೇಳು ಭಾಗ್ಯ ಅಂತ ಹೇಳ್ತಾರೆ. ಅದು ಮೇಡಮ್ ನಾವು ಏನೇ ಮಾಡೋಕೆ ಹೋದರೂ ಆ ಇವೆಂಟ್ ಮ್ಯಾನೇಜರ್ ಬಿಡ್ತಾ ಇಲ್ಲ, ಪ್ರತಿಯೊಂದೂ ಕೂಡ ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾಡ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ಈಗ ನಾವು ನಮ್ಮದೇ ತಟ್ಟೆ ವಸ್ತುಗಳನ್ನೆಲ್ಲ ತೊಗೊಂಡಿದ್ವಿ, ಅಟ್ಲೀಸ್ಟ್ ಆಚಾರ ವಿಚಾರ ಸಂಪ್ರದಾಯನಾದರೂ ಶಾಸ್ತ್ರಗಳು ನಾವು ಹೇಳೋ ಪ್ರಕಾರ ನಡೆದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿದಾಗ ಅಷ್ಟರಲ್ಲಿ ಕನಿಕಾ ಬಂದಿದ್ದೆ ಈ ಕಡೆ, ಏನು ಮಾಡ್ತಿದ್ಯಾ ಭಾಗ್ಯ, ನೀನು ತುಂಬ ಚೆನ್ನಾಗಿ ನಾಟಕ ಮಾಡ್ತೀಯ, ಇದೆಲ್ಲ ನಿನಗೆ ತುಂಬಾ ಖುಷಿ ಕೊಡ್ತದೆ, ಆದರೂ ಕೂಡ ನನಗೆ ಇದು ಯಾವುದೂ ಇಷ್ಟ ಆಗ್ತಿಲ್ಲ ಅನ್ನೋ ರೀತಿ ಡ್ರಾಮಾ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ ಭಾಗ್ಯ ನಿಜವಾಗ್ಲೂ ಕೋಪ ಮಾಡ್ಕೋತಾರೆ. ಇತ್ತ ಕಡೆ ಕನಿಕಾ, ನಾನು ಇವ್ರ ಹತ್ರ ಮಾತಾಡ್ತಿರೋ ವಿಷಯನೂ ಕೂಡ ಅದೇ ವಿಷಯ, ನನಗೆ ಇದು ಯಾವುದೂ ಕೂಡ ಇಷ್ಟ ಇರಲಿಲ್ಲ, ನಾನು ಸಿಂಪಲ್ಲಾಗಿ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳಿದೆ, ಆದರೆ ನೀವೇನ ಅದು ಯಾವುದೂ ಬೇಡ ಅಂತ ಈ ರೀತಿ ಎಲ್ಲ ಮಾಡಿಸಿದ್ರೆ ನಮಗೆ ಬೇಕಾದಾಗ ಮದುವೆ ಆಗ್ತಿಲ್ಲ ಅನ್ನೋ ಬೇಜಾರು ನನಗೆ ಆಗ್ತದೆ, ಆ ರೀತಿ ನಾನು ಇಷ್ಟಪಟ್ಟಿದ್ದಿದ್ರೆ ನೀವು ಹೇಳಿದ ತಕ್ಷಣ ಒಪ್ಕೊಂಡಿರ್ತದ ಅಂತ ಭಾಗ್ಯ ಹೇಳಿದ ತಕ್ಷಣ ಮೀನಾಕ್ಷಿ ಅವ್ರಿಗೆ ಕೋಪ ಬಂದ್ಬಿಡುತ್ತೆ. ನಂತರ ನೋಡು ಭಾಗ್ಯ, ನಮ್ಮ ಸ್ಟ್ಯಾಂಡರ್ಡ್ಗೆ ತಕ್ಕಾಗೆ ಇದೆಲ್ಲ ನಡೀಲೇಬೇಕಾಗತ್ತೆ, ಯಾಕಂದರೆ V I P V V I Ps ಎಲ್ಲ ಕೂಡ ಬರ್ತಾರೆ, ನೀನು ಹೇಳಿದಾಗ ಮಾಡೋಕ್ಕಾಗಲ್ಲಮ್ಮ ಅಂತ ಹೇಳಿ ಹೊರಟ್ಬಿಡ್ತಾರೆ. ಜೊತೆಗೆ ಈ ಕಡೆ ಭಾಗ್ಯ ಏನಪ್ಪ ಇದು ಎಲ್ಲದಕ್ಕೂ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಅಂತಿದ್ದಾರೆ, ನಾವು ಅನ್ಕೊಂಡಾಗಿ ಏನೂ ಆಗ್ತಿಲ್ವಲ್ಲ ಅಂತ ಹೇಳಿ ಭಾಗ್ಯಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ತದನಂತರ ಇಲ್ಲಿ ಭಾಗ್ಯ ಅವರ ರೂಮಲ್ಲಿ ಹುಡುಗಿ ಎಲ್ಲರೂ ಕೂಡ ಇರ್ತಾರೆ. ತುಂಬ ಶಾಸ್ತ್ರಗಳು ಮಾಡಬೇಕಾಗಿದೆ, ಒಂದಷ್ಟು ಎಲ್ಲ ಕೆಲಸಗಳು ಕೂಡ ಬಾಕಿ ಇದೆ, ಎಲ್ಲವನ್ನ ಕೂಡ ಮಾಡ್ಕೋತಿರ್ತಾರೆ. ಅಲ್ಲಿ ಮಕ್ಕಳು ಎಲ್ಲರೂ ಕೂಡ ಸೆಲ್ಫಿ ತಗೋತಿರ್ತಾರೆ. ಎತ್ತ ಕಡೆ ಮೀನಾಕ್ಷಿ ಮತ್ತು ಕನಿಕಾ ಇಬ್ಬರು ಕೂಡ ಆದಿ ಹತ್ರ ಬಂದಿದೆ, ನಾವು ಮದುವೆನ ನಿಲ್ಲಿಸಬೇಕು ಅಂತ ಇದಕ್ಕೂ ಮುಂದೆನೇ ಪ್ರಯತ್ನ ಪಟ್ವಿ, ಬಟ್ ಮದುವೆ ಮಂಟಪ ತನಕ ಮದುವೆ ಬಂದೇ ಬಿಡ್ತು. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಈ ಮದುವೆನ ಹೇಗೆ ತಡೆಯೋದು, ಆದಿ ಏನಾದರೂ ಪ್ಲ್ಯಾನ್ ಮಾಡು ಅಂತಿದ್ರೆ ಆದಿ ಏನೂ ಕೂಡ ಮಾತಾಡ್ತಿಲ್ಲ. ಇದರಿಂದಾಗಿ ಕನಿಕಾಗ ಅನ್ಸುತ್ತೆ, ಏನಣ್ಣ ಏನು ಬ್ರೋ ನೀನೇನು ಮಾತಾಡ್ತಿಲ್ವಲ್ಲ ಅಂದಾಗ ನನಗೆ ಯಾಕೋ ಭಾಗ್ಯ ನಾವು ಅನ್ಕೊಂಡಾಗಲ್ಲ ಅನ್ಸ್ತದೆ, ಭಾಗ್ಯ ತುಂಬ ಒಳ್ಳೆ ಹುಡುಗಿ ಅಂತ ಅನ್ನಿಸ್ತದೆ, ನನ್ಗೆ ತುಂಬಾ ಗೊಂದಲ ಇದೆ ಅಂದಾಗ ಏನು ಮಾತಾಡ್ತಿದ್ಯಾ ಬ್ರೋ, ಅದೆಲ್ಲ ಅವಳು ಆಡ್ತಿರೋ ನಾಟಕ ಬ್ರೋ, ಅವಳ ಮಾತನ್ನ ನಂಬೇಡ ಅಂದಾಗ ಇಲ್ಲ, ಆ ರೀತಿ ಏನಾದ್ರು ಇದ್ದಿದ್ರೆ ನಾನು ಆಸ್ತಿ ಕೊಡದೇ ಇಲ್ಲ ಅಂದಾಗಲೇ ಅವಳು ಮದುವೆ ನಿಲ್ಲಿಸ್ಬೇಕಿತ್ತು. ಬಟ್ ಆಕೆ ನಾರ್ಮಲ್ ಆಗಿ ಮದುವೆ ಮಾಡ್ತಿದ್ದಾಳೆ, ಅಥವಾ ಅವಳಿಗೆ ಮ್ಯಾಚರೇ ಆಗಿಲ್ಲ, ಖಂಡಿತವಾಗ್ಲೂ ಹೀಗೂ ಕೂಡ ಇರ್ತಾರ ಅಂತ ನಂಗೆ ಶಾಕ್ ಆಗ್ತದೆ ಅಂತ ಅದೇ ಹೇಳ್ತಿದ್ದಾರೆ. ಈ ಕಡೆ ನನಗೆ ಯಾವುದೇ ರೀತಿ ಪ್ಲ್ಯಾನ್ ಮಾಡೋಕ್ಕಾಗಲ್ಲ ಅಂದ ತಕ್ಷಣ ನಿಜವಾಗ್ಲೂ ಮೀನಾಕ್ಷಿ ಕೆಂಡಾಮಂಡಲ ಆಗ್ತಾರೆ. ಇಷ್ಟು ದಿನ ಕಂಡದ ಮೀನಾಕ್ಷಿನೇ ಬೇರೆ, ಇವತ್ತು ಕಾಣಿಸ್ತಿರೋ ಮೀನಾಕ್ಷಿನೇ ಬೇರೆ. ನಿಜವಾಗ್ಲೂ ಮೀನಾಕ್ಷಿ ಜಸ್ಟ್ ಮದುವೆ ನಿಲ್ಸೋದು ಮಾತ್ರ ಅಲ್ಲ, ಆದಿ ಕಾಮತ್ ಫ್ಯಾಮಿಲಿಗೆ ನಿಜವಾಗ್ಲೂ ಕೂಡ ಒಂದು ಥ್ರೆಟ್ ಅಂತಾನೆ ಅನ್ನಿಸ್ತದೆ. Because ಅವ್ರಿಗೆ ಬೇರೆ ಬೇರೆದೇ ರೀತಿಯಾಗಿ ತೋರ್ಸೋಕೆ ಶುರು ಆಗಿದೆ ಇವತ್ತಿಂದ ಅಂತಾನೆ ಹೇಳ್ಬೋದು. ಇದು ಎಲ್ಲದರ ನಡುವೆ ಮದುವೆ ಏನೋ ಅಚ್ಚುಕಟ್ಟಾಗಿ ಆಗತ್ತೆ ಅಂತ ಅನ್ಕೊಂಡ್ರೆ ತಾಂಡವ್ ಮದುವೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಮದುವೆನ ನಾನು ನಡ್ಸೋದಿಲ್ಲ, ನಿಲ್ಲಿಸ್ತೀನಿ ಅಂತಿದ್ದಾರೆ. ನನ್ನೇ ಕರೀಲಿಲ್ಲ ಹಾಗೆ ಹೀಗೆ ಅಂತ ಭಾಗ್ಯ ನೋಡಿದೆ ಶಾಕ್ ಆಗ್ತಿದ್ದಾರೆ, ಏನಪ್ಪಾ ಇದು ತಾಂಡವ್ ಬಂದ್ರಲ್ಲ ಅಂತ. ಅಷ್ಟರಲ್ಲಿ ಅಮ್ಮ ನೋಡಿದ್ದ ತಾಂಡವ್ನ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ರೂಮಿಗೆ ಹೋಗ್ತಾ ಇದ್ರೆ ಇಲ್ಲಿ ತಾಂಡವ್ ಮಾತ್ರ ನಾನು ಮದುವೆ ನಡೆಯೋಕೆ ಬಿಡೋದಿಲ್ಲ ಅಂತ ಎಗ್ರಾಡ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಕೊಟ್ರಪ್ಪ ನಮ್ಮ ಪ್ರೀತಿಯ ವೈಷ್ಣವ್ ಲಕ್ಷ್ಮಿ ಎಂಟ್ರಿನ. ಹಾಗಿದ್ರೆ ವೈಷ್ಣವ್ ಲಕ್ಷ್ಮಿ ಎಂಟ್ರಿ ಜೊತೆಗೆ ಮದುವೆಯ ಸಂಭ್ರಮದಲ್ಲಿ ಮಹಾ ತಿರುವು, ಮಹಾ ಆಗಮನ ಬಂದ್ರಲ್ಲ ಗೆಸ್ಟ್ ಆಗಿ ನಮ್ಮ ಪ್ರೀತಿಯ ವೈಷ್ಣವ್ ಲಕ್ಷ್ಮಿ. ಹಾಗಿದ್ರೆ ಕತೆ ಹೇಗಿರತ್ತೆ, ಹೇಗೆ ಸಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.